ನಾಗಕ್ಷೇತ್ರಗಳಿಗೆ, ನಾಗದೋಷಗಳಿಗೆ ಪರಿಹಾರ ಎಂಬ ವಿಚಾರ ಬಂದಾಗ ನಮ್ಮ ಮನದಲ್ಲಿ ಮೊದಲು ಬರುವ ದೇವಸ್ಥಾನದ ಹೆಸರುಗಳೇ kukkesubramanya, ghatisubramanya. ಆದರೆ ಬೆಂಗಳೂರಿನಲ್ಲೇ ಒಂದು ಬೃಹತ್ ನಾಗಕ್ಷೇತ್ರವಿದೆ. ಇಲ್ಲಿಯೂ ಸಹ ನಾಗದೋಷ ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಈ ಕ್ಷೇತ್ರದಲ್ಲಿ ಪರಿಹಾರ ದೊರಕುತ್ತದೆ. ಈ ನಾಗಕ್ಷೇತ್ರವನ್ನು ನಂಬಿಕೊಂಡು ಸಾವಿರಾರು ಭಕ್ತರು ಇಲ್ಲಿಗೆ ಬರುತ್ತಾರೆ. ಹಾಗಾದರೆ ಯಾವುದು ಈ ಬೃಹತ್ ನಾಗಕ್ಷೇತ್ರ ನೋಡೋಣ ಬನ್ನಿ. ನಾಗಸರ್ಪಗಳ ಬಗ್ಗೆ ಹಿಂದೂ ಧರ್ಮದಲ್ಲಿ ಅಪಾರವಾದ ನಂಬಿಕೆ ಹಾಗೂ ಭಕ್ತಿ ಇದೆ. ಪೌರಾಣಿಕ ಗ್ರಂಥಗಳ ಪ್ರಕಾರ ನಾಗಗಳು ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರುತ್ತವೆ. ನಾಗದೋಷ ಇದ್ದವರು ಸಾಮಾನ್ಯವಾಗಿ ತಮ್ಮ ಜೀವನದಲ್ಲಿ ಹಲವಾರು ಅಡೆತಡೆಗಳನ್ನು ಅನುಭವಿಸುತ್ತಾರೆ. ಈ ಕಾರಣದಿಂದಾಗಿಯೇ ನಾಗದೇವತೆಗಳು ನೆಲೆಸಿರುವ ಪುಣ್ಯಕ್ಷೇತ್ರಕ್ಕೆ ತೆರಳಿ ಪೂಜೆ ಮತ್ತು ಶಾಂತಿಗಳನ್ನು ಮಾಡಿಸುತ್ತಾರೆ. ಈ ನಾಗಕ್ಷೇತ್ರ ಬಹಳ ಪವರ್ಫುಲ್, ಏಕೆಂದರೆ ಇಲ್ಲಿ ವಿಶ್ವದಲ್ಲಿಯೇ ಅತಿ ಎತ್ತರದ ನಾಗದೇವರ ವಿಗ್ರಹವಿದೆ. ಸುಮಾರು ಸಾವಿರ ಕೆಜಿಗಳಷ್ಟು ತೂಕವಿದೆ. ಇದು ಇಲ್ಲಿ ಸ್ಥಾಪಿತವಾದದ್ದೇ ಒಂದು ರೋಚಕ ಘಟನೆ. ಅದನ್ನೆಲ್ಲ ಮುಂದೆ ತಿಳಿಸ್ತೀವಿ. ಮೊದಲು ಈ ಕ್ಷೇತ್ರದ ಮಹಿಮೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ವಿಶಿಷ್ಟವಾದ ನಾಗಕ್ಷೇತ್ರದ ಬಗ್ಗೆ ತಿಳಿದುಕೊಂಡ ಧರ್ಮವಾಹಿನಿಯು ಹೊರಟಿದ್ದು ಕೆಂಗೇರಿ ಬಳಿಗೆ. ಬೆಂಗಳೂರಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಕ್ಷೇತ್ರ ಅತ್ಯಂತ ಸುಂದರವಾಗಿದೆ. ಬೃಹತ್ ರಾಜಗೋಪುರ ಅತ್ಯಂತ ಆಕರ್ಷಕವಾಗಿದೆ. ದೇವಸ್ಥಾನವು ಬಹಳ ಬೃಹದಾಕಾರವಾಗಿದೆ. ಹೌದು, ಇಂದು ನಿಮಗೆ ನಾವು ಪರಿಚಯಿಸುತ್ತಿರುವ ವಿಶೇಷ ನಾಗಕ್ಷೇತ್ರ ಯಾವುದು ಗೊತ್ತಾ? ಇದೇ ಬೆಂಗಳೂರಿನ ರಾಮೋಹಳ್ಳಿಯಲ್ಲಿರುವಂತಹ ಬೃಹತ್ ಮುಕ್ತಿ ನಾಗಕ್ಷೇತ್ರ.
ಇಲ್ಲಿಗೆ ಬಂದವರಿಗೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರಕೇ ದೊರಕುತ್ತದೆ. ನೀವು ಗೊತ್ತೋ ಗೊತ್ತಿಲ್ಲದೆಯೋ ಸರ್ಪ ಸಾವಿಗೆ ಕಾರಣವಾಗಿದ್ದರೆ, ರಸ್ತೆ ಬದಿ ಬರುವಾಗ ನಿಮ್ಮ ವಾಹನ ಸರ್ಪದ ಮೇಲೆ ಹತ್ತಿದ್ದರೆ, ಅಥವಾ ಮನೆ ಕಟ್ಟುವಾಗ ಅಚಾನಕ್ಕಾಗಿ ಕಂಡುಬರುವ ಸರ್ಪಗಳ ಹತ್ಯೆಯಾಗಿದ್ದರೆ, ತಿಳಿಯದೆ ಸರ್ಪಗಳಿಗೆ ಉಪದ್ರವ ಕೊಟ್ಟಿದ್ದರೆ, ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ನಿಮ್ಮನ್ನು ಬೆನ್ನತ್ತುತ್ತಿರುತ್ತದೆ. ಇವೆಲ್ಲದಕ್ಕೂ ಈ ಕ್ಷೇತ್ರದಲ್ಲಿ ಹಲವು ಪೂಜೆ ಪುನಸ್ಕಾರಗಳ ಮೂಲಕ ಶಾಂತಿ ನಡೆಯುತ್ತದೆ. ಇದಲ್ಲದೆ ಆರೋಗ್ಯದ ಕುರಿತಾಗಿ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ.
ನಾವು ಚಂದ್ರ ಲೇಔಟ್ಲಿಂದ ಬಂದಿದ್ವಿ. ಇಲ್ಲಿ ರಾಮವಳ್ಳಿಯಲ್ಲಿ ಒಂದು ಟೆಂಪಲ್ ಇದೆ, shree mukti naga subramanya ಸ್ವಾಮಿ ಟೆಂಪಲ್ ಅಂತ. ನಮ್ಮ ಕುಟುಂಬಸ್ಥರಿಗೆ ಒಂದು ಸ್ವಲ್ಪ ಸ್ಕಿನ್ ಅಲರ್ಜಿ ಇದ್ದದಕ್ಕೆ ನಾವು ಸುಮಾರು ಒಂದು ಒಂಬತ್ತು ವಾರ ಸಂಕಲ್ಪ ಮಾಡ್ಕೊಂಡಿದ್ವಿ. ಒಂಬತ್ತು ವಾರ ಬಂದು ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಹತ್ತನೇ ವಾರಕ್ಕೆ ನಾವು ಇಲ್ಲಿ ಅಭಿಷೇಕ ಮಾಡಬೇಕಂತ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಟೆಂಪಲ್, ತುಂಬ ಸಂತೋಷವಾಗ್ತದೆ.
ಬೆಂಗಳೂರಿನಿಂದ ಬಂದವರೊಬ್ಬರು ಮುಕ್ತಿನಾಗ ದೇವಸ್ಥಾನದ ಬಗ್ಗೆ ಹಾಗೂ ತಾವು ನಾಗದೋಷದ ಪರಿಹಾರಕ್ಕಾಗಿ ಇಲ್ಲಿಗೆ ಬಂದಿದ್ದಾರಂತೆ.
ನಮ್ಮ ಹೆಸರು ಶಿವಕುಮಾರ್ ನಾಯ್ಡು ಅಂತ. ಆ, ಪೂರ್ಣ ಪ್ರಜ್ಞಾ ಲೇಔಟ್ ಬೆಂಗಳೂರಿನಿಂದ ಉತ್ತರಲ್ಲಿನಿಂದ ಬಂದಿದ್ದೀವಿ. ನಮಗೆ ಅಲ್ಲಿ ಸುಬ್ರಹ್ಮಣ್ಯ ಶಾಸ್ತ್ರಿ ಸ್ವಾಮಿ ಅಂತ ಒಬ್ಬರು ದೇವಸ್ಥಾನ ಬಗ್ಗೆ ಹೇಳ್ತಾರೆ ಜಾತಕ ತಗೊಂಡೋಗ. ಆಗ ಒಂದು ಸತಿ ಬಂದು ಈ ಕಡೆ ನೋಡಿಕೊಂಡು ಕ್ಲೈಮೇಟ್ ಎಲ್ಲ ನೋಡಿಕೊಂಡು ಇಲ್ಲಿ ಸಿಚುವೇಶನ್ ಏನು, ಹೆಂಗೆ ಪೂಜೆ ಮಾಡ್ತಾರೆ, ಹೆಂಗೆ ಪರಿಹಾರ ಮಾಡ್ತಾರೆ, ರಾಹು ಸರ್ಪ ದೋಷಗಳು ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ಅಭಿಷೇಕಗೆಲ್ಲ ಅಟೆಂಡ್ ಮಾಡಿದ್ವಿ. ಈಗ ಈಗ ಮಹಾಮಂಗಳಾರತಿ ನಡೆಯುತ್ತೆ ಈಗ ಹತ್ತು ಗಂಟೆಗೆ, ಅದಕ್ಕೆ ನೋಡಿಕೊಂಡು ಹೊರಡ್ತೀವಿ. ನೆಕ್ಸ್ಟ್ ಮಂತ್ ಬಂದು ಪರಿಹಾರ ಮಾಡಿಸ್ಕೊತೀವಿ ಸರ್. ಡಿವೋಷ್ನಲ್ ಪಿಲಿಗ್ರಿಮ್ಸ್ ಅಂತಲೇ ಹೇಳ್ಬೋದು, ಪಿಲಿಗ್ರಿಮ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಕಳೆದ ಹತ್ತು ವರ್ಷಗಳಿಂದ ಈ ಮಹಿಳೆ, ಮಹಿಳೆಯ ಕುಟುಂಬಸ್ಥರು ಈ ಮುಕ್ತಿನಾಗ ಕ್ಷೇತ್ರಕ್ಕೆ ಬರುತ್ತಿದ್ದಾರೆ. ಯಾವ ವರ್ಷವೂ ತಪ್ಪಿಸದ ಇವರಿಗೆ ಅನೇಕ ಶುಭ ಕಾರ್ಯಗಳು ನಡೆದಿವೆಯಂತೆ. ಈ ಬಗ್ಗೆ ಈ ಮಹಿಳೆ ಏನು ಹೇಳ್ತಾರೆ ಕೇಳಿ.
ನನ್ನ ಹೆಸರು ಶೋಭಾ. ನಾವು ನಾಗರಬಾವಿಯಿಂದ ಬರ್ತಿದ್ದೀವಿ. ನಾವು ಆಗಲೇ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಇಲ್ಲೇ ನಾಗರು ಮಾಡೋದಕ್ಕೆ ಪೂಜೆಗೆ ಎಲ್ಲ ಇಲ್ಲೇ ಬರ್ತಾಯಿದ್ದೀವಿ ಹತ್ತು ಹನ್ನೆರಡು ವರ್ಷದಿಂದ. ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ.
ಹೌದು ವೀಕ್ಷಕರೇ, ಈ ಮಹಿಳೆಯ ರೀತಿಯಲ್ಲಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ತಮ್ಮ ಕಾರ್ಯಗಳು ನೆರವೇರುವಂತೆ ಪೂಜೆ ಮಾಡಿಸಿಕೊಂಡು ಹೋಗುತ್ತಾರೆ. ಇಲ್ಲಿ ಅನೇಕ ಅದ್ಭುತ ವಿಚಾರಗಳು ನಡೆದ ಅನೇಕ ನಿದರ್ಶನಗಳು ಇವೆ. ಮುಕ್ತಿನಾಗ ಸನ್ನಿಧಿಗೆ ನಾವು ಭೇಟಿ ನೀಡಿದಾಗ ಮೊದಲು ನಾವು ದರ್ಶಿಸಿದ್ದು ಗಣಪತಿ ಗುಡಿಯನ್ನ.
ವಿಘ್ನ ನಿವಾರಕನಿಗೆ ಪೂಜೆ ಮಾಡಿ ಮುಂದುವರಿಯುವಂಥದ್ದು ಇಲ್ಲಿಯೂ ಇತ್ತು. ಗಣಪತಿಗೆ ವಿವಿಧ ರೀತಿಯಲ್ಲಿ ಅಭಿಷೇಕ ಮಾಡಿ ನಂತರದಲ್ಲಿ ಬೃಹತ್ ನಾಗದೇವರಿಗೆ ಅಭಿಷೇಕ ಮಾಡಲಾಯಿತು. ಅದಾಗಲೇ ನೂರಾರು ಜನರು ಬಂದು ಆ ನಾಗದೇವರ ದರ್ಶನಕ್ಕೆ ಕಾದು ಕುಳಿತಿದ್ದರು. ಅಭಿಷೇಕದ ನಂತರ ಅಲಂಕಾರ ಸಹಿತ ಗಣಪನನ್ನು ನೋಡುವುದೇ ಮನಸ್ಸಿಗೆ ಸಂತೋಷ. ಅದೇ ರೀತಿ ಬೃಹತ್ ನಾಗ ಪ್ರತಿಮೆಗೆ ಅಭಿಷೇಕದ ನಂತರ ಅಲಂಕಾರ ಸಹಿತ ನಾಗ ಪ್ರತಿಮೆಯನ್ನು ಕಂಡೆವು. ಇಲ್ಲಿ ಇಷ್ಟು ಬೃಹತ್ ನಾಗ ಪ್ರತಿಮೆಗೆ ಅಭಿಷೇಕ ಹಾಗೂ ಅಲಂಕಾರ ಹೇಗೆ ಮಾಡಿದರು ಎಂಬುದು ನಮ್ಮನ್ನು ಚಿಂತೆ ಮಾಡುವಂತೆ ಮಾಡುತ್ತದೆ. ಬೃಹತ್ ಮುಕ್ತಿ ನಾಗ ಕ್ಷೇತ್ರದಲ್ಲಿ ಈಗ ನೀವು ನೋಡಿರುವಂತಹ ನಾಗದೇವರ ಪ್ರತಿಮೆಯನ್ನು ನೀವು ಎಲ್ಲೂ ನೋಡಿರಲು ಸಾಧ್ಯವೇ ಇಲ್ಲ. ಏಕೆಂದರೆ ಇಷ್ಟು ಬೃಹತ್ ನಾಗ ಪ್ರತಿಮೆ ಇಡೀ ವಿಶ್ವದಲ್ಲಿಯೇ ಎಲ್ಲೂ ಇಲ್ಲ ಎಂದು ಹೇಳಲಾಗುತ್ತದೆ. ಇದನ್ನು ನೋಡಿದರೆ ನಮಗೂ ಒಂದು ಕ್ಷಣ ಆಶ್ಚರ್ಯವಾಗುತ್ತದೆ. ಈ ನಾಗದೇವರು ಇಲ್ಲಿ ಪ್ರತಿಷ್ಠಾಪನೆಗೊಳ್ಳಲು ಒಂದು ಕಾರಣವೂ ಇದೆ.
ಓಂ ಶ್ರೀ ಮುಕ್ತಿನಾಗಾಯ ನಮಃ. ನಾವು ಇವತ್ತು ಬೆಂಗಳೂರಿನ ಸುಪ್ರಸಿದ್ಧವಾಗಿರ್ತಕ್ಕಂತಹ ಮುಕ್ತಿನಾಗ ಕ್ಷೇತ್ರದಲ್ಲಿದ್ದೀವಿ. ಈ ಮುಕ್ತಿನಾಗ ಕ್ಷೇತ್ರ ಹೆಸರೇ ಹೇಳುವಂತೆ ಸರ್ಪಕ್ಷೇತ್ರವಾಗಿರ್ತಕ್ಕಂಥದ್ದು. ಇಲ್ಲಿ ಸ್ವಾಮಿ ಸ್ವಯಂ ಇರೋದೇ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರಿಗೆ ಮುಕ್ತಿನಾಗ ಕನಸಿನಲ್ಲಿ ಬಂದು, ನಾನು ಬೆಂಗಳೂರಿನ ಸಮೀಪದಲ್ಲಿ ಆಲದ ಮರದ ಹತ್ತಿರದಲ್ಲಿ ಇದ್ದೇನೆ ಬಾ ಅಂತ ಹೇಳಿ ಕರೆದಾಗ ಆಶ್ಚರ್ಯಚಕಿತರಾಗಿ ಒಮ್ಮೆ ಬಂದು ನೋಡಿದಾಗ ಇಲ್ಲಿ ಬಹಳ ಬೃಹದಾಕಾರವಾದಂತಹ ನಾಗ ನಿಂತು ದರ್ಶನವನ್ನು ಕೊಡ್ತಾರೆ. ಅವರೇ ಮತ್ತೆ ಕನಸಿನಲ್ಲಿ ಬಂದು ಪ್ರಚೋದನೆಯನ್ನು ಮಾಡಿ ಇಲ್ಲಿ ದೇವಾಲಯವನ್ನು ನಿರ್ ನಿರ್ಮಾಣ ಮಾಡೋದಕ್ಕೆ ಒಂದು ಪ್ರೇರೇಪಣೆಯಾಗಿ ಇಂದು ಈ ಬೃಹತ್ತಾದ ಮುಕ್ತಿನಾಗ ಕ್ಷೇತ್ರ ತಲೆ ಎತ್ತಿ ನಿಂತಿರ್ತಕ್ಕಂಥದ್ದು ಎಲ್ಲರೂ ನೋಡ್ತಾ ಇರ್ತಕ್ಕಂತಹ ಸಂಗತಿ.
ಕೇಳಿದ್ರಲ್ಲ ವೀಕ್ಷಕರೇ, ಮುಕ್ತಿನಾಗ ಕ್ಷೇತ್ರ ಹೇಗೆ ಇಲ್ಲಿ ಸ್ಥಾಪಿತವಾದದ್ದು ಮತ್ತು ಈ ಬೃಹತ್ ನಾಗ ಇಲ್ಲಿಯೇ ಏಕೆ ಪ್ರತಿಷ್ಠಾಪನೆಗೊಂಡಿದ್ದು ಎಂದು. ಅಂದಿನಿಂದ ಇಲ್ಲಿಯವರೆಗೆ ಈ ಮುಕ್ತಿನಾಗ ಅನೇಕ ಪವಾಡಗಳನ್ನು ಮಾಡುತ್ತಾ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾ ಇಲ್ಲಿ ನೆಲೆ ನಿಂತಿದೆ. ಈ ಮುಕ್ತಿನಾಗ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಏನೆಲ್ಲ ಆಗುತ್ತದೆ ಎಂದು ನೀವು ಊಹಿಸಲು ಸಹ ಸಾಧ್ಯವಿಲ್ಲ. ಮೊದಲನೇದಾಗಿ ನೀವು ಅಂದುಕೊಂಡದ್ದು ನೆರವೇರುತ್ತದೆ. ಇದಕ್ಕಾಗಿ ನೀವು ಒಂಬತ್ತು ವಾರಗಳ ಕಾಲ ಇಲ್ಲಿಗೆ ಬರಬೇಕಾಗುತ್ತದೆ. ಇದಷ್ಟೇ ಅಲ್ಲ, ಇಲ್ಲಿ ಏನೆಲ್ಲ ನಡೆಯುತ್ತವೆ, ನಿಮ್ಮ ಸಮಸ್ಯೆಗಳಿಗೆ ಹೇಗೆಲ್ಲ ಪರಿಹಾರ ಮಾಡಿಕೊಳ್ಳಬೇಕು ಎಂಬುದನ್ನು ಧರ್ಮದರ್ಶಿಗಳೇ ತಿಳಿಸುತ್ತಾರೆ, ಕೇಳಿ.
ಇಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತರಿಗೆ ಕೂಡ ಅವರವರು ಕೇಳಿದಂತಹ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇರ್ತಕ್ಕಂತಹ ಕ್ಷೇತ್ರವಾಗಿದೆ ಈ ಮುಕ್ತಿನಾಗ ಕ್ಷೇತ್ರ.
ಅದರಲ್ಲೂ ಕೂಡ ವಿಶೇಷವಾಗಿ ಇವತ್ತಿನ ದೊಡ್ಡ ಸಮಸ್ಯೆ ಅಂತಂದರೆ ಮದುವೆ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದ ಸಮಸ್ಯೆ, ಸಂತಾನ ಅನ್ನುವಂಥದ್ದು ಮತ್ತೊಂದು ಸಮಸ್ಯೆ, ಆರೋಗ್ಯವನ್ನುವಂಥದ್ದು ಮರೀಚಿಕೆಯಾಗಿದೆ. ಈ ರೀತಿ ಅನೇಕ ಸಮಸ್ಯೆಗಳನ್ನು ಹೊತ್ತು ಬರ್ತಕ್ಕಂತಹ ಭಕ್ತರು ಪುನಃ ವಾಪಸ್ಸು ಹೋಗುವಾಗ ಸಂತೋಷವಾಗಿ ನಗುನಗ್ತಾ ಹೋಗ್ತಾರೆ. ಮದುವೆ ಇಲ್ಲದವರಿಗೆ ಮದುವೆ ಆಗ್ತಾ ಇದೆ, ಸಂತಾನವಿಲ್ಲದವರಿಗೆ ಸಂತಾನವಾಗ್ತಾ ಇದೆ, ಆರ್ಥಿಕ ಪರಿಸ್ಥಿತಿಯಿಂದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಅದನ್ನು ಬಿಡಿಸ್ಕೊಳ್ಳೋಕ್ಕೆ ಸಹಾಯ ಆಗ್ತಾ ಇದೆ. ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ ಕ್ಷೇತ್ರ ಮುಕ್ತಿನಾಗ ಕ್ಷೇತ್ರವಾಗಿದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಸ್ವಾಮಿ ಸ್ವಯಂ ಇರೋದ್ರಿಂದ ಇಲ್ಲಿ ಎಲ್ಲರ ಇಚ್ಛಿತ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರಗಳು ಸಿಗ್ತಾ ಇರ್ತವ ಸಿಗುತ್ತಾ ಇರ್ತಕ್ಕಂತಹ ತಾಣವಾಗಿದೆ ಇದು.
ಹೌದು ವೀಕ್ಷಕರೇ, ಇಂದಿನ ದೊಡ್ಡ ಸಮಸ್ಯೆ ಅಂದರೆ ಅದು ಮದುವೆ, ಸಂತಾನ, ಆರ್ಥಿಕ ಪರಿಸ್ಥಿತಿ. ಈ ಸಮಸ್ಯೆಗಳಿಗೂ ಸಹ ಇಲ್ಲಿ ಪರಿಹಾರ ದೊರಕುತ್ತದೆ. ಜಾತಕದಲ್ಲಿ ದೋಷಗಳಿದ್ದರೆ, ಸರ್ಪದೋಷ, ಏನೇ ದೋಷಗಳಿದ್ದರೂ ಸಹ ಅವು ಕೂಡ ಇಲ್ಲಿ ಸುಗಮವಾಗಿ ಪರಿಹಾರವಾಗುತ್ತವಂತೆ.
ಇಲ್ಲಿಗೆ ಬಂದಾಗ ಇಲ್ಲಿ ನೀವು ಕೇಳಿದರೆ ಒಂದು ಹರಕೆಯ ನಾಗನನ್ನು ಕೊಡ್ತೀವಿ. ಅದನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡಿ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಇಲ್ಲಿಯೇ ಹುಂಡಿಗೆ ಸಮರ್ಪಣೆಯನ್ನು ಮಾಡಿ ಹೋಗುವಂಥದ್ದು. ಈ ರೀತಿ ಕೇವಲ ಒಂಬತ್ತು ವಾರಗಳ ಕಾಲ ನೀವು ಮಾಡ್ತಾ ಬಂದಿದ್ದೇ ಆದರೆ ಒಂಬತ್ತು ವಾರದ ಒಳಗಾಗಿ ಅನೇಕ ಜನರಿಗೆ ಇಲ್ಲಿ ಅವರು ಕೇಳಿದಂತಹ, ಅವರು ಬೇಡಿದಂತಹ ಪ್ರಾರ್ಥನೆಗಳು ಈಡೇರಿರತಕ್ಕಂತಹ ನಿದರ್ಶನಗಳು ಸಾವಿರಕ್ಕೂ ಹೆಚ್ಚು ಇದೆ. ಹಾಗಾಗಿ ಅಷ್ಟೇ ಅಲ್ಲ, ಇಲ್ಲಿ ಜಾತಕದಲ್ಲಿ ಕಂಡು ಬರ್ತಕ್ಕಂತಹ ಸರ್ಪದೋಷಗಳಿರಬಹುದು, ಮತ್ತು ಬೇಕಾದಷ್ಟು ರೀತಿಯ ದೋಷಗಳನ್ನು ಕಾಣ್ತೀವಿ ಜಾತಕದಲ್ಲಿ. ಕುಜ ದೋಷ ಇರಬಹುದು, ಶನಿಯ ದೋಷ ಇರಬಹುದು, ಸಂಧಿ ಕಾಲದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳಿರಬಹುದು. ಈ ರೀತಿ ಎಲ್ಲ ದೋಷಗಳ ಪರಿಹಾರವೂ ಕೂಡ ಈ ಕ್ಷೇತ್ರದಲ್ಲಿ ಮಾಡಿಕೊಡಲಾಗತ್ತೆ. ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ, ಸರ್ಪ ಸಂಸ್ಕಾರ, ಸರ್ಪಶಾಂತಿ, ಕಾಳಸರ್ಪಶಾಂತಿ, ಈ ರೀತಿ ಬೇಕಾದಷ್ಟು ಪರಿಹಾರದ ಪೂಜೆಗಳು ಕೂಡ ಇಲ್ಲಿ ನಡೆಯುತ್ತೆ. ಪ್ರತಿ ಭಾನುವಾರದ ದಿವಸ ಹನ್ನೊಂದುವರೆ ಗಂಟೆಗೆ ಇಲ್ಲಿ ಬಂದರೆ ಬಂದಂತಹ ಭಕ್ತಾದಿಗಳಿಗೆ ಸ್ವಾಮಿಯೇ ಉತ್ತರ ಕೊಡ್ತಕ್ಕಂತಹ ಒಂದು ಪ್ರಶ್ನೆಯನ್ನು ಒಂದು ಕೇಳುವಂತಹ ಅವಕಾಶ ಇದೆ. ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆಗೆ ಒಂದು ಪರಿಹಾರವನ್ನು ಕೂಡ ನಾವು ಇಲ್ಲಿ ಹೇಳುವಂತಹ ಪ್ರಕ್ರಿಯೆ ನಡೆದು ಬಂದಿರತಕ್ಕಂಥದ್ದು. ಹಾಗಾಗಿ ಅದಕ್ಕೆ ನೀವು ಯಾರನ್ನೂ ಕೇಳಬೇಕಾಗಿಲ್ಲ, ಸೀದಾ ಭಾನುವಾರ ಹನ್ನೊಂದುವರೆಗೆ ಕ್ಷೇತ್ರಕ್ಕೆ ಬಂದರೆ ಸಾಕು, ಆ ಕೆಲಸವೂ ಕೂಡ ಸುಲಭವಾಗಿ ಆಗ್ತಕ್ಕಂಥದ್ದು.
ಮುಕ್ತಿನಾಗ ಕ್ಷೇತ್ರದಲ್ಲಿ ಇನ್ನೂ ಹಲವು ವಿಶೇಷತೆಗಳಿವೆ. ಆದಿಮುಕ್ತಿನಾಗ ಸನ್ನಿಧಿ, ಪಟ್ಲದಮ್ಮ ದೇವಸ್ಥಾನ, ಇಲ್ಲಿಯೇ ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥ ನೆರವೇರಿಸಿಕೊಳ್ಳಲು ಸ್ಥಾಪಿಸಿರುವಂತಹ ನಾಗ ಪ್ರತಿಷ್ಠೆಗಳೂ ಇವೆ. ನೀವು ನೋಡುತ್ತಿರಬಹುದು ಇಲ್ಲಿ ನಾಗ ಪ್ರತಿಷ್ಠೆಗೆ ಹೇಗೆ ಭಕ್ತಿಯಿಂದ ಪೂಜೆ ಮತ್ತು ಸಂಸ್ಕಾರಗಳನ್ನು ಮಾಡುತ್ತಿದ್ದಾರೆಂದು.
ಇಲ್ಲಿಗೆ ಬಂದರೆ ಒಂದು ರೀತಿಯ ನೆಮ್ಮದಿ, ಸಂತಸ ಸಿಗುವುದಂತೂ ಖಂಡಿತ. ಪ್ರತಿದಿನ ಅನ್ನ ಸಂತರ್ಪಣೆಯೂ ನಡೆಯುತ್ತದೆ. ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮ ಪ್ರಶ್ನೆಗಳನ್ನು ಸ್ವಾಮಿಯ ಬಳಿಯೇ ಕೇಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶಿಷ್ಟ ದೇವಸ್ಥಾನದ ಬಗ್ಗೆ ತಿಳಿಸುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ. ಇದೇ ರೀತಿ ನಿಮ್ಮ ಊರು, ಗ್ರಾಮ, ಪ್ರದೇಶಗಳಲ್ಲಿ ವಿಶೇಷ ಮಹಿಮಾನ್ವಿತ ದೇವಸ್ಥಾನಗಳು ಇದ್ದರೆ ನಮ್ಮನ್ನು ಸಂಪರ್ಕಿಸಿ. ನಾವು ಅದನ್ನು ಚಿತ್ರೀಕರಿಸಿ ಪ್ರಸಾರ ಮಾಡುತ್ತೇವೆ. ಮೊಬೈಲ್ ಸಂಖ್ಯೆ seven four double one three seven two triple five.